ನೀನ್ ಈ ನಾಲ್ಕು ಗೋಡೆಗಳ ಮಧ್ಯ ಗೋರಿಲಿರೋ ಹೆಣ ತರ ಬದುಕ್ತಿದ್ಯಾ. ಹ್ಮ್ ಅಲ್ಲೋಡ ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ಯಾ? ಹಾ, ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ. ಮಹಾಭಾರತದಲ್ಲಿ ಕುಂತಿ ಏನ್ ಮಾಡಿದ್ಲು, ಕೃಷ್ಣ ಏನ್ ಮಾಡ್ದ, ಎಲ್ರೂ ಅಷ್ಟೇ. ಈ ಬಾಟ್ಲಿ ತರ ಹೊಡೆದೋಗ್ಬಿಡುತ್ತೆ ನಮ್ ಜೀವನ. ಯೋಚನೆ ಮಾಡು. ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಲ್ಪನೆ ಕಲ್ಪನೆ ಅಂದರೆ ಏನು? ಯೋಚನೆನಾ ಅಥವಾ ಕನಸಾ? ಈ ಕತೆ ನಿಜವಾಗ್ಲೂ ನಡೆದಿರೋದು, ಆದರೆ ಎಲ್ಲಿ ಯಾವಾಗ ಅಂತ ನಿಮಗೆ ಈ ಫುಲ್ ವಿಡಿಯೋ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಕತೆ ಒಳಗೆ ಹೋಗೋಣವಾ? ಒಂದು ಹುಡುಗಿ ಅಲ್ಲಿ ನಡೆದಿರೋ ಘಟನೆ ಬಗ್ಗೆ ಅವಳ ಫ್ರೆಂಡ್ ಅವ್ರ ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ. ನಿಮಗೊಂದು ಕ್ವಶನ್ ಕಾಡ್ತಾ ಇರುತ್ತೆ, ಅವಳು ಹೇಳಬೇಕಾಗಿರೋದು ಅವ್ರ ಅಪ್ಪಂಗಲ್ವಾ ಅಂತ. ಬಟ್ ಅಲ್ಲಿ ನಡೆದಿದ್ದಾದರೂ ಏನು, ಅವ್ರು ಎಲ್ಲಿಗೆ ಹೋಗಿರ್ತಾರೆ? ಆ ಹುಡುಗಿ ಹೇಳಿದ ವಿಷಯ ಕೇಳಿ ಅವರಪ್ಪ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಹೇಳ್ತಾನೆ, ಅಲ್ಲಿ ಏನಾಗಿದೆ ನೋಡಿ ಅಂತ. ಅಷ್ಟೊತ್ತಿಗಾಗಲೇ ಸಂಜೆ ಆಗಿರುತ್ತೆ. Next day morning investigation officer ಅಲ್ಲಿಗೆ ರೀಚ್ ಆಗ್ತಾನೆ.
ಒನ್ಸ್ ಅಲ್ಲಿಗೆ ರೀಚ್ ಆದಮೇಲೆ ಅವನು ಅಲ್ಲಿ ಲೋಕಲ್ ಜನ ಇರ್ತಾರಲ್ಲ, ಅವ್ರ ಹತ್ರ ವಿಚಾರಿಸ್ತಾನೆ, ಅಲ್ಲಿ ಏನಿದೆ, ಏನಾಗಿರ್ಬೋದು ಅಂತ. ಇವನ ವಿಚಾರಣೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಕತ್ತಲಾಗಿರುತ್ತೆ. ಆವಾಗ ಅಲ್ಲಿರೋ ಲೋಕಲ್ ಹೇಳೋದು, ಅಲ್ಲಿ ಒಂದು ಹಳೇ ಜಾಗ ಇದೆ, ಭೂತ್ ಬಂಗ್ಲೆ ಥರ ಇದೆ, ಅದ್ರ ಒಳಗಡೆ ಭೂತ ಇದೆ ಅಂತ ಹೇಳ್ತಾರೆ, ಯಾಕೆ ಏನಾಯಿತು ಅಂತ ಕೇಳ್ತಾನೆ ಅವನು. ಆವಾಗ ಇನ್ವೆಸ್ಟಿಗೇಷನ್ ಆಫೀಸರ್, ಏನಿಲ್ಲ ಸರ್, ನಮಗೆ ಗೊತ್ತಿರೋರು ಮಕ್ಕಳು ಮೂರು ಜನ ಅಲ್ಲಿಗೆ ಹೋಗಿದ್ದರು, ಅದರಲ್ಲಿ ಒಬ್ಬಳು ಮಾತ್ರ ವಾಪಸ್ ಬಂದಿರೋದು, ಅದಕ್ಕೆ ಹುಡುಕೋಕ್ಕೆ ಬಂದಿದ್ದೀವಿ ಅಂತಂದು ಅವನು ಹೇಳ್ತಾನೆ ಅವರಿಗೆ. ಹೌದಾ ಅಂತ ಇಬ್ಬರು ಏನಾಗಿರ್ಬೋದು ಅಂತ ಕಲ್ಪನೆ ಮಾಡ್ಕೊಳ್ತಾರೆ ಅವಾಗ.
You have just begun hearing the sentence you have just finished listening to.
ಧೈರ್ಯ ಅನ್ನೋ ಹುಡುಗಿ ಬುಕ್ಸ್ನ ನೋಡಿ ಏನೋ ತಿಳ್ಕೊಂಡು ಅವಳಿಗೆ ಖುಷಿಯಾಗುತ್ತೆ. ಹಾಗೆ ಅವಳಿಗೆ ಒಂದು ಕೀ ಸಿಗುತ್ತೆ. ಆ ಕೀಯಿಂದ ಒಂದು ರೂಮ್ ಬಾಗಿಲು ಓಪನ್ ಮಾಡ್ತಾಳೆ. ಅಲ್ಲಿ ಆತ್ಮ ಇರುತ್ತೆ. ಆ ಆತ್ಮ ಇವಳ ಮೈಯಲ್ಲಿ ಸೇರಿಕೊಳ್ಳುತ್ತೆ. ಬಟ್ ಅವಳು ಏನಾದ್ಲು ಅಂತ ನಿಮಗೆ ಇವಾಗ ಗೊತ್ತಾಗಲ್ಲ, ವಿಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ ನೀವು ಯೋಚನೆ ಮಾಡಿದರೆ. ಭಯ ಅನ್ನೋ ಹುಡುಗ ಅವಳನ್ನ ಹುಡ್ಕೊಂಡು ಹೋಗ್ತಾನೆ. ಬಟ್ ಅಲ್ಲಿ ಯಾರೋ ಆರ್ಗನ್ನ ತೆಗಿತಾ ಇರ್ತಾರೆ. ಇವನು ಹೋಗಿ ಅಲ್ಲಿ ಸಿಗಾಕ್ಕೊಳ್ತಾನೆ.
ಉಳಿದಿರೋದು ಶಾಂತಿ ಮಾತ್ರ, ಬಟ್ ಅವಳಿಗೇನು ಆಗಿರಲ್ಲ. ಅವಳೇನು ಮಾಡ್ತಾಳೆ, ಅವಳು ಹಾಸ್ಪಿಟಲ್ಗೆ ಮತ್ತು ಅವರಪ್ಪಂಗೆ ಇನ್ಫಾರ್ಮ್ ಮಾಡಿರ್ತಾಳೆ. ಆವಾಗ ಆಂಬುಲೆನ್ಸ್ ಮತ್ತು ಡಾಕ್ಟ್ರು, ನರ್ಸು ಎಲ್ಲ ಬರ್ತಾರೆ. ಬಂದ್ಬಿಟ್ಟು ಆ ಬಾಡಿನೆಲ್ಲ ಐಡೆಂಟಿಫೈ ಮಾಡಿಬಿಟ್ಟು ತಗೊ ಕರ್ಕೊಂಡೋಗ್ತಾರೆ. ಇಷ್ಟೊತ್ತೇನು ಹೇಳಿದ್ನಲ್ಲ, ಅದೇ ಹುಡುಗಿ ಶಾಂತಿ ಅನ್ನೋ ಹುಡುಗಿ ಅದೇ ಹಾಸ್ಪಿಟಲ್ ಹತ್ರ ಬಂದ್ಬಿಟ್ಟು ಮತ್ತೆ ಯಾರನ್ನೋ ಕೊಲೆ ಮಾಡೋಕ್ಕೆ ಹೋಗ್ತಾ ಇರ್ತಾಳೆ. ಆವಾಗ ಅವಳಿಗೆ ಸಡನ್ನಾಗಿ ಎಚ್ಚರ ಆಗುತ್ತೆ. ಆಮೇಲೆ ಹೋಗಿ ನೀರು ಕುಡಿತಾಳೆ. ಈ ಥರ ಅವಳಿಗೆ ದಿನಾ ಬರೀ ಯೋಚನೆಗಳೇ ಬರ್ತಾ ಇರ್ತವೆ. ಅದನ್ನ ತಾ ಅದನ್ನ ಹೋಗ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೇಳ್ತಾಳೆ, ಏನಾಗ್ತಿದೆ ನನಗೆ, ನಿಂಗೆ ದಿನ ಯಾಕೆ ಈ ಥರ ಯೋಚನೆ ಬರ್ತಿದ್ದಾವೆ ಅಂತಂದು. ಆಮೇಲೆ ಅವರಪ್ಪ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದ್ರ ಉದ್ದೇಶ ಏನು ಅಂದರೆ, ನಮಗೆ ಈ ಥರ ಕೆಟ್ಟ ಯೋಚನೆ ಬರ್ತಾವಲ್ಲ, ಅವು ಬೇರೆ ಕಡೆ ನಡೆದಿರುತ್ತಾ ಅಥವಾ ನಡೆಯೋದಿರುತ್ತಾ ಅಂತಂದು ಒಂದು ಡೌಟ್ ಇದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.